ಕರ್ನಾಟಕ ಒಲಿಂಪಿಕ್ ಸಂಸ್ಥೆ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಕ್ರೀಡಾಪಟುಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾ ಜಿ Parameshwar, Olympic ಸಂಸ್ಥೆ ಅಧ್ಯಕ್ಷ Govindaraju ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
Central representing the state. There a hat-trick of medals in the nationals Stadium, one medal in winning has become second nature to 19. She has been consistent skills and focused on freestyle. And after earning her MBBS degree from GA, Shekhar GA. ಇವರ ನಂತರ the Bulgaria junior.
ಬಳಿಕ ಮುಖ್ಯಮಂತ್ರಿ, ರಾಜ್ಯದ ಕ್ರೀಡಾಪಟುಗಳಿಗೆ ಅಗತ್ಯ ಮೂಲಸೌಕರ್ಯ ಒದಗಿಸಲು ಸರ್ಕಾರ ಸಿದ್ಧವಿದೆ. ಬಜೆಟ್ನಲ್ಲೂ ಕ್ರೀಡಾ ಕ್ಷೇತ್ರಕ್ಕೆ ನಿರಂತರವಾಗಿ ಅನುದಾನ ನೀಡಲಾಗುತ್ತಿದೆ.
ಆಮೇಲೆ ಬೆಳ್ಳಿ ತಗೊಂಡ್ರೆ 4 ಕೋಟಿ, ಆಮೇಲೆ ಕಂಚು ತಗೊಂಡ್ರೆ 3 ಕೋಟಿ.
ರಾಜ್ಯದ ಕ್ರೀಡಾಪಟುಗಳು ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಚಿನ್ನ ಗೆದ್ದು ಬನ್ನಿ.
ಅನೌನ್ಸ್ ಮಾಡ್ಬಿಟ್ಟಿದ್ದೀವಿ, ಯಾರು ತಗೋತಾ ಇಲ್ಲ.
ಚಿನ್ನದ ಪದಕ ಪಡೆದ ಕ್ರೀಡಾಪಟುಗಳಿಗೆ 6 ಕೋಟಿ, ಬೆಳ್ಳಿ ಪದಕ ಪಡೆದವರಿಗೆ 4 ಕೋಟಿ ರೂಪಾಯಿ ಹಾಗೂ ಕಂಚು ಪಡೆದವರಿಗೆ 3 ಕೋಟಿ ರೂಪಾಯಿ ಹಣ ಮೀಸಲಿಟ್ಟಿದ್ದೇವೆ ಎಂದು ಹೇಳಿದರು.
ದುಡ್ಡು ಇಟ್ಟಿರ್ತೀವಿ, ಅದನ್ನ ಗುರಿ ಇಟ್ಕೊಂಡು ಪ್ರಯತ್ನ ಮಾಡ್ತೀವಿ. ಸೊ ನಮ್ಮ ಸರ್ಕಾರ ಬಂದಾಗ ನಾವೆಲ್ಲ ರೀತಿಯ ಸ್ಪೋರ್ಟ್ಸ್ಗೆ ಸಹಾಯವನ್ನ ಮಾಡ್ತೇವೆ, ಸರ್ಕಾರ ಮಾಡ್ತೇವೆ.
ಕ್ರೀಡಾಪಟುಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಬೇಕು ಎನ್ನುವ ಉದ್ದೇಶದಿಂದ ಕರ್ನಾಟಕ ಒಲಿಂಪಿಕ್ ಸಂಸ್ಥೆ 22 ವರ್ಷದಿಂದ ಪ್ರಶಸ್ತಿ ನೀಡುತ್ತಿದೆ.
ಉದ್ದೇಶ ಏನು ಅಂತಂದ್ರೆ, ಭಾರತ ಒಂದು ದೊಡ್ಡ ದೇಶ, ಸುಮಾರು 140ಕ್ಕೂ ಹೆಚ್ಚು ಕೋಟಿ ಜನರನ್ನು ಹೊಂದಿರತಕ್ಕಂಥ ಸಣ್ಣ ಸಣ್ಣ ದೇಶಗಳೆಲ್ಲ ಮುಂದಕ್ಕೆ ಬಂದ್ಬಿಟ್ಟಿದ್ದಾವೆ.
ಕ್ರೀಡೆಯಲ್ಲಿ ಸಣ್ಣ ಪುಟ್ಟ ದೇಶಗಳೆಲ್ಲ ಮುಂದಿವೆ. ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಬರಲಿ ಎನ್ನುವುದು ಎಲ್ಲರ ಆಸೆ.
ಅದಕ್ಕೆ ನಾನು ಎಲ್ಲ ರೀತಿಯ ಸೌಲಭ್ಯವನ್ನು ಕೊಡಲಿಕ್ಕೆ ತಯಾರಾಗಿದ್ದೀನಿ,
ಹೀಗಾಗಿ ರಾಜ್ಯದಲ್ಲೂ ಕ್ರೀಡಾಪಟುಗಳಿಗೆ ಹಲವು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ ಎಂದು ತಿಳಿಸಿದರು.
ಹಣಕಾಸನ್ನು ಕೊಡಲಿಕ್ಕೂ ಕೂಡ ತಯಾರಾಗಿದ್ದೀನಿ. ಕರ್ನಾಟಕದಿಂದ ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಕ್ಕಂಥ ಮಟ್ಟಕ್ಕೆ ಹೋಗ್ಬೇಕು. ಎಲ್ಲರೂ ಗೆಲ್ಲೇಬೇಕು ಅಂತೇನಿಲ್ಲ, ಸ್ಪರ್ಧೆ ಮಾಡೋದು ಬಹಳ ಮುಖ್ಯ ಅಲ್ಲ. ಮತ್ತೆ ಸೋಲು ಗೆಲುವನ್ನ ಸಮಚಿತ್ತದಿಂದ ಸ್ವೀಕಾರ ಮಾಡ್ತಕ್ಕಂಥದ್ದು ಮನೋಭಾವ ಬೆಳೆಸ್ಕೋಬೇಕು.
ಡಾ ಜಿ ಪರಮೇಶ್ವರ್, ಕ್ರೀಡೆಗೆ ಪ್ರೋತ್ಸಾಹ ನೀಡಲು ರಾಜ್ಯ ಸರ್ಕಾರ ಹಣಕಾಸಿನ ನೆರವು ಮಾತ್ರವಲ್ಲದೆ ಇತರೆ ಅನೇಕ ಉಪಕ್ರಮಗಳನ್ನು ಕೈಗೊಂಡಿದೆ. ರಾಜ್ಯದಲ್ಲಿ 15ರಿಂದ 18 ಸಿಂಥೆಟಿಕ್ ಟ್ರ್ಯಾಕ್ಗಳನ್ನು ನಿರ್ಮಿಸಲಾಗಿದೆ. ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಲು ಉನ್ನತ ಶಿಕ್ಷಣದಲ್ಲಿ ಕ್ರೀಡಾ ಕೋಟಾ ಮೀಸಲಿಡಲಾಗಿದೆ. ಅಂತೆಯೇ ಉದ್ಯೋಗದಲ್ಲೂ 2% ಮೀಸಲಾತಿ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
18ಕ್ಕೂ ಹೆಚ್ಚು ಸಿಂಥೆಟಿಕ್ ಟ್ರ್ಯಾಕ್ಸ್ ಅನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ರಾಜ್ಯದಲ್ಲಿ 2% ರಿಸರ್ವೇಶನ್ ಅನ್ನ ಉದ್ಯೋಗಕ್ಕೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಕೂಡ ಇಲ್ಲ.
ದೂರದರ್ಶನದೊಂದಿಗೆ ರೈಫಲ್ ಶೂಟಿಂಗ್ ಪಟು ಯುಕ್ತಿ ರಾಜೇಂದ್ರ, ಪೋಷಕರು ಮತ್ತು ಕುಟುಂಬದವರ ಬೆಂಬಲದೊಂದಿಗೆ ಈಜಿಪ್ಟ್, ದಕ್ಷಿಣ ಕೊರಿಯಾ ಮೊದಲಾದ ವಿದೇಶಿ ಟೂರ್ನಮೆಂಟ್ಗಳಲ್ಲಿ ಪ್ರಶಸ್ತಿ ಗೆಲ್ಲಲು ಸಾಧ್ಯವಾಗಿದೆ.
ಸೊ ಅದರಲ್ಲಿ ನನಗೆ 2 ಗೋಲ್ಡ್ ಮೆಡಲ್ ಬಂತು ಇಂಡಿಯಾಗೋಸ್ಕರ. ಸೊ ಅದು ತುಂಬಾ ಖುಷಿ ಆಯಿತು ಆವತ್ತು. ನಂತರನೇ ಅದರ ಹಿಂದೆನೇ ನನಗೆ ನ್ಯಾಷನಲ್ ಚಾಂಪಿಯನ್ಶಿಪ್ 2022 ಅಲ್ಲಿ ಸೀನಿಯರ್ ಗೋಲ್ಡ್ ಮೆಡಲ್ ಮತ್ತು ಜೂನಿಯರಲ್ಲೂ ಗೋಲ್ಡ್ ಮೆಡಲ್ ಬಂತು.
ಈಗ ಕರ್ನಾಟಕ ಒಲಿಂಪಿಕ್ಸ್ ಸಂಸ್ಥೆ ಪ್ರಶಸ್ತಿ ನೀಡಿರುವುದು ಕ್ರೀಡಾ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆಗೆ ಸ್ಫೂರ್ತಿಯಾಗಿದೆ ಎಂದರು.
ಸೊ ಅದಾದ ನಂತರ ನನ್ನ ಜರ್ನಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ತುಂಬಾ ಖುಷಿಯಾಗುತ್ತೆ ಈ ಅವಾರ್ಡ್ ಕೊಟ್ಟಿರೋದಕ್ಕೆ. ನನಗೆ ಒಂಥರ ಇನ್ನೂ ಹಾರ್ಡ್ ವರ್ಕ್ ಮಾಡಬೇಕಂತ ಅನಿಸುತ್ತೆ. ಸೊ ನನ್ನ ಮೇನ್ ಗೋಲ್ ಬಂದ್ಬಿಟ್ಟು ಒಲಿಂಪಿಕ್ಸಲ್ಲಿ ಗೋಲ್ಡ್ ಮೆಡಲ್ ಗೆಲ್ಲಬೇಕನ್ನೋದೇ ನನ್ನ ಗುರಿ ಅಂತ ಹೇಳ್ತೀನಿ.
ವೇಟ್ ಲಿಫ್ಟರ್ ಉಷಾ ಎಸ್ಆರ್ ಗ್ರಾಮೀಣ ಹಿನ್ನೆಲೆ ಇದ್ದರೂ ತಂದೆ ಹಾಗೂ ಇತರರ ಬೆಂಬಲದೊಂದಿಗೆ ಹಣಕಾಸು ವೆಚ್ಚ ನಿಭಾಯಿಸಿ ಕ್ರೀಡಾ ಕ್ಷೇತ್ರದಲ್ಲಿ ಮುನ್ನಡೆಯಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಅದನ್ನೆಲ್ಲ ಬಿಟ್ಟು ನನಗೆ ತುಂಬ ಜನನೂ ಸಪೋರ್ಟ್ ಮಾಡ್ತಿದ್ದಾರೆ. ಮತ್ತು ಇವಾಗ ಬ್ಯಾಂಕ್ ಮ್ಯಾನೇಜರ್ ಸರ್ ಬಂದಿದ್ದಾರೆ, ಅವರೂ ನನಗೆ ತುಂಬ ವಿಚಾರಿಸಿದ್ದಾರೆ. ಅವರು ಸ್ಪೋರ್ಟ್ಸಲ್ಲೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೇನ್ ಈ ಜರ್ನಿಲಿ ನನ್ನ ತಂದೆ ಮತ್ತು ನನ್ನ ತಾಯಿನೇ ನನಗೆ ಇಲ್ಲಿವರೆಗೂ ಬರ್ಲಿಕ್ಕೆ ಹೇಳಿ ಸಪೋರ್ಟ್ ಮಾಡಿದ್ದು. ಇವತ್ತು KOD award ಸಿಕ್ಕಿರೋದ್ರಿಂದ ತುಂಬ ಖುಷಿ ಆಗ್ತಿದೆ ನನಗೆ. ಮತ್ತು ಇನ್ನು ಅಪ್ಕಮಿಂಗ್ ಇದರಲ್ಲಿ ತುಂಬ ಇಂಡಿಯಾಗೆ ತುಂಬ ಮೆಡಲ್ಸ್ ತಂದ್ಕೊಡ್ತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತಿದ್ದೀನಿ ಇವತ್ತು.
ಪತ್ರಿಕಾ ಛಾಯಾಗ್ರಾಹಕ ವೀರಮಣಿ ಹವ್ಯಾಸಿ ಛಾಯಾಗ್ರಾಹಕರಾಗಿದ್ದು ಎಲ್ಲರೂ ಮೆಚ್ಚುವಂತಹ ಚಿತ್ರಗಳನ್ನು ನೀಡಬೇಕೆಂಬ ಹೆಬ್ಬಯಕೆಯೊಂದಿಗೆ ಉದ್ಯೋಗಕ್ಕೆ ಸೇರಿದ್ದು ಕಳೆದ 26 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ತೊಡಗಿಕೊಂಡಿದ್ದು ಈ ಪ್ರಶಸ್ತಿಯನ್ನು ಪೋಷಕರು ಉದ್ಯೋಗದಾತರಿಗೆ ಸಮರ್ಪಿಸುವುದಾಗಿ ತಿಳಿಸಿದರು.
ನನ್ನ ಚಿತ್ರನ ಎಲ್ಲರನ್ನೂ ಮೆಚ್ಚೋ ಥರ ಮಾಡಬೇಕು ಅಂದ್ಬಿಟ್ಟು ನಾನು ಬಂದಿದ್ದು. ಒಂದು ಚಾಲೆಂಜ್ ಮಾಡಿಕೊಂಡೇ ಬಂದಿದ್ದು. ಬಟ್ ಚಾಲೆಂಜಿಂಗು ನನ್ನಲ್ಲಿ ಮಾತ್ರ ಚಾಲೆಂಜಿಂಗು, ಬೇರೆ ಯಾರಿಗೂ ನಾನು ಚಾಲೆಂಜ್ ಮಾಡಿ ನಿನಗಿಂತ ನಾನು ಚೆನ್ನಾಗಿ ಫೋಟೋ ತೆಗಿತೀನಿ ಅನ್ನಲ್ಲ. ನನ್ನಲ್ಲಿ ನನಗೆ ನಾನೇ ಚೆನ್ನಾಗಿ ಫೋಟೋ ತೆಗಿಬೇಕು, ನನ್ನ ಫೋಟೋನ ನಾನೇ ತಿದ್ಕೋಬೇಕು, ಯಾವ ಥರ ಮಾಡಬೇಕು ಅಂದ್ಬಿಟ್ಟು ತಿದ್ದಿದ್ದೀನಿ ನನ್ನಲ್ಲೇ. ಇವಾಗ ನಾನು ಇಲ್ಲಿವರೆಗೂ ನಾನು ಬಂದಿದ್ದೇನೆಂದರೆ ಈ ಅವಾರ್ಡ್ ತೊಗೊಳ್ಬೇಕಾದ್ರೆ ಕಾರಣ ನನ್ನಿಂದನೇ. ಬಟ್ ನಾನು ಈ ಪ್ರಶಸ್ತಿನ ನಮ್ಮ ತಂದೆ ತಾಯಿಯವರಿಗೆ ಸಮರ್ಪಿಸ್ತಾ ಇದ್ದೀನಿ.